Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕಿನ ಸಿಂಗನಾಯಕನಹಳ್ಳಿಯ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಜೈ ಜವಾನ್ ಜೈ ಕಿಸಾನ್ ಘೋಷಣೆಗಳು ಮೊಳಗಿದವು. ಶಾಲಾ ಮಕ್ಕಳ ಚಪ್ಪಾಳೆ ನೆರೆದಿದ್ದ ಎಲ್ಲ ಜನರನ್ನ ರಂಜಿಸಿದವು. ಅಷ್ಟಕ್ಕೂ ಶಾಲಾ ಮಕ್ಕಳು ಏತಕ್ಕೆ ಚಪ್ಪಾಳೆ ಹೊಡೆದರು, ಯಾರಿಗಾಗಿ ಮತ್ತು ಏತಕ್ಕಾಗಿ ನೋಟ್ಬುಕ್ಸ್ ಮತ್ತು ಬ್ಯಾಗ್ಸ್ ವಿತರಿಸಿದ್ದಾರೆ ಎಂಬುದನ್ನು ತಿಳಿಯಲು ನೀವು ಈ ಸುದ್ದಿ ನೋಡಲೇಬೇಕು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರು ಕಾರ್ಯಕ್ರಮದ ಉದ್ದೇಶದ ಸಾರ್ಥಕತೆಯನ್ನು ತಮ್ಮದೇ ಆದ ಮಾತುಗಳಲ್ಲಿ ವಿವರಿಸಿದ್ದಾರೆ. ಬನ್ನಿ ಕೇಳೋಣ.
ಸೊ ಏನೇ ಕಾರ್ಯಕ್ರಮ ಇವತ್ತು ನಮ್ಮ ವಿಶ್ವವಾಣಿ ಫೌಂಡೇಶನ್ ಇಂದ ಪ್ರತಿ ವರ್ಷ ನಮ್ಮ ಶಾಸಕರಾದ ಎಸ್.ಆರ್. ವಿಶ್ವನಾಥ್ ಅವರ ಹುಟ್ಟುಹಬ್ಬ ಪ್ರಯುಕ್ತ ನಾವು ಪ್ರತಿ ಸ್ಕೂಲ್ ಮಕ್ಕಳಿಗೆ, ಪ್ರೈಮರಿ, ಹೈಸ್ಕೂಲ್ ಇರ್ಬೋದು, ಕಾಲೇಜ್ ಮಕ್ಕಳಿಗೆ ಅವ್ರಿಗೊಂದು ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ನಾವು ಪ್ರತಿ ವರ್ಷ ಬುಕ್ಸ್ ಅನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಸೊ ಬಹಳಷ್ಟು ಕಾರ್ಯಕ್ರಮ ಮಾಡ್ತೀವಿ. ಹೆಲ್ತ್ ಕ್ಯಾಂಪ್ ಕೂಡ ಮಾಡಿದ್ವಿ ಅನ್ಸುತ್ತೆ ತಮ್ಮ ನಾವು ವಿಶ್ವವಾಣಿ ಫೌಂಡೇಶನ್ ವತಿಯಿಂದ. ಸೊ ಈ ಬುಕ್ ಮೇಲೆಲ್ಲ ನಾವು ಸುಮ್ಮನೆ ನಮ್ಮ ಫೋಟೋ ಹಾಕೋದು ಮಾತ್ರ ಅಲ್ಲ, ಸೊ ಕೆಲವು ಒಳ್ಳೆ ಒಂದು ಸಂದೇಶಗಳು ಮತ್ತು ಒಳ್ಳೆ ಮೆಸೇಜ್ಗಳ ಜೊತೆ ನಾವು ಕೊಡೋಂಥದ್ದು. ಸೊ ಒಂದು ಬಂದು ಪರಿಸರ ಉಳಿಸ್ಬೇಕು, ಮತ್ತೆ ವನ್ಯಜೀವಿ ನಾವು ಸಂರಕ್ಷಣೆ ಮಾಡಿದ್ರೆ ನಾವು ಕೂಡ ಉಳಿತೀವಿ. ಸೊ ಈ ರೀತಿ ಒಂದು ಮತ್ತೆ ಗಣ್ಯ ವ್ಯಕ್ತಿಗಳು ಯಾರು ಸ್ವಾತಂತ್ರ್ಯ ಹೋರಾಟಗಾರರು ಇರ್ತಾರೆ ಅಂಥವ್ರ ಫೋಟೋಗಳಾಕಿ, ಮತ್ತೆ ಈ ಬಾರಿ ಆಪರೇಷನ್ ಸಿಂಧೂರ್ ಅಂತ ಭಾರತ ಯಾವ ರೀತಿ ಗೊತ್ತಿರುತ್ತಲ್ಲ, ಆಪರೇಷನ್ ಸಿಂಧೂರ್ ಯಾಕೆ ನಡೀತು ಅಂತ. ಸೊ ಪಾಕಿಸ್ತಾನ ನಾವು ಭಾರತ ಯಾವ ರೀತಿ ನಾವು ಆಪರೇಷನ್ ಸಿಂಧೂರಲ್ಲಿ ಪಕ್ಪಡಿದ್ವಿ, ಸೊ ಅದ್ರ ಬಗ್ಗೆ ಕೂಡ ಒಂದು ಶಾರ್ಟ್ ಆಗಿ ಒಂದು ಇದು ಮಾಡಿರೋಂಥದ್ದು. ಸೊ ನಮ್ಮ ಟೀಚರ್ಸ್ ಅಲ್ಲಿ ಒಂದು ರಿಕ್ವೆಸ್ಟ್ ಏನಂದ್ರೆ, ಒಂದು 5 ನಿಮಿಷ ಆಪರೇಷನ್ ಸಿಂಧೂರ್ ಅಂದ್ರೆ ಏನನ್ನೋದು ಸ್ವಲ್ಪ ಮಕ್ಕಳಿಗೆ ಬಿಡಿಸಿ ಹೇಳ್ತೀವಿ, ಅವ್ರಿಗೆ ಅರ್ಥ ಆಗಿದೆ. ಸೊ 79ನೇ ಸ್ವಾತಂತ್ರ್ಯ ದಿನಾಚರಣೆ ನಾಳೆ. ಸೊ ಬಹಳಷ್ಟು ಸ್ವಾತಂತ್ರ್ಯ ಹೋರಾಟಗಾರರು, ಗಾಂಧೀಜಿ ಅವರು ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರು ಇರ್ಬೋದು, ಭಗತ್ ಸಿಂಗ್ ಅವರು, ವೀರ್ ಸಾವರ್ಕರ್, ಈ ರೀತಿ ಅವರು ಪ್ರಾಣನೇ ತ್ಯಾಗ ಮಾಡೋರು ನಮ್ಮ ದೇಶ ಒಂದು ಸ್ವಾತಂತ್ರ್ಯ ಸಿಗ್ಲಿ ಅಂತೇಳಿ. ಅಂಥವ್ರನ್ನ ನಾವು ನೆನ್ಸ್ಕೊಬೇಕಾಗತ್ತೆ. ಅದೇ ರೀತಿಯಲ್ಲಿ ಎಷ್ಟೋ ಜನ, ಒಂದು ಲಕ್ಷಾಂತರ ಜನ ಅವರು ಕೂಡ ಪ್ರಾಣ ತ್ಯಾಗ ಮಾಡೋರೆ, ಅಂಥವ್ರ ಹೆಸರು ಗೊತ್ತಿಲ್ಲ ನಮ್ಗೆ ಇವತ್ತು. ಅಂಥವ್ರನ್ನೂ ಕೂಡ ನಾವು ನೆನ್ಸ್ಕೊಬೇಕಾಗತ್ತೆ.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಆಧುನಿಕ ಕೆಂಪೇಗೌಡರು, ಅಭಿವೃದ್ಧಿಯ ಹರಿಕಾರರು ಆದಂಥ ನಮ್ಮ ನೆಚ್ಚಿನ ನಾಯಕರು ಆದಂಥ ಎಸ್.ಆರ್. ವಿಶ್ವನಾಥ್ಜಿರವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಅವರು ಇಲ್ಲಿ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಒಂದು ಬುಕ್ಸು, ಬ್ಯಾಗು ವಿತರಣೆ ಮಾಡ್ತಾಯಿದ್ರು. ಅದನ್ನು ಇವತ್ತು ನಾವು ಬರ್ತಡೇಲಿ ಆದಮೇಲೆ ಸ್ವತಂತ್ರ ದಿನಾಚರಣೆಗೂ ಮುಂಚೆ ಕೊಡಬೇಕು ಅಂತ ಹೇಳಿದಾಗ ಅವರು ಆ ಒಂದು ಬರೋಕ್ಕಾಗಲಿಲ್ಲ. ಆದರೆ ವಿಶ್ವವಾಣಿ ಫೌಂಡೇಶನ್ನ ನಿರ್ದೇಶಕರಾದಂಥ ನಮ್ಮ ಅಲೋಕ್ ವಿಶ್ವನಾಥ್ ಅವರು ಬಂದಿದ್ದರು. ವಾಣಿ ಮೇಡಮ್ ಅವರು ಬರಬೇಕಿತ್ತು, ಕಾರಣಾಂತರದಿಂದ ಅವರು ಸಹ ಎಲ್ಲೋ ಹೋಗಿರೋದ್ರಿಂದ ಬಂದಿಲ್ಲ. ಅದಕ್ಕೆ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಬುಕ್ಸು ಮತ್ತು ಬ್ಯಾಗನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಇಬ್ಬರು ಸೇರಿ ಇವತ್ತು ಸ್ಕೂಲ್ ಎಲ್ಲ ನಮ್ಮ ಮಕ್ಕಳಿಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 6 ಹಳ್ಳಿಯ ಮಕ್ಕಳಿಗೂ ಸಹ ಒಂದು ಬ್ಯಾಗ್ ಕೊಟ್ಟಿದ್ದೀರಿ, ಬುಕ್ಸು ಕೊಡಿಸಿದ್ದೀರಿ. ಈಗ ಮತ್ತೆ ಹೆಚ್ಚಿಗೆ ಅವರು ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ನಮ್ಮ ನವಚೇತನ ಶಾಲೆಯ ಮಕ್ಕಳಿಗೆ ಮುಂದಿನ ವಾರದಲ್ಲಿ ಬ್ಯಾಗ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ದೇವರು ಒಳ್ಳೇದು ಮಾಡಲಿ ಅಂತ ನಮ್ಮ ಈ ಒಂದು ಗ್ರಾಮ ಪಂಚಾಯಿತಿ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀರಿ ಸರ್.
ಎಲ್ಲರಿಗೂ 79ನೇ ಸ್ವತಂತ್ರ ದಿನಾಚರಣೆ ಶುಭಾಶಯಗಳನ್ನ ಕೋರ್ತೀನಿ. ಇದೊಂದು ನಮಗೆ ತುಂಬ ಹಬ್ಬ ಇದ್ದಂಗೆ ನಮ್ಮೆಲ್ಲರಿಗೂ. ಯಾಕೆ ಅಂತಂದರೆ ತುಂಬ ಹೋರಾಟಗಳ ನಂತರ ರಕ್ತ ದಾನಗಳು, ಬಲಿದಾನಗಳಾದಮೇಲೆ ನಮ್ಗೆ ಇಂಥ ಒಂದು ಸ್ವತಂತ್ರ ಸಿಕ್ಕಿರೋದು. ಇದಕ್ಕೆ ನಮಗೆಲ್ಲ ಖುಷಿ ಆಗಬೇಕು. ಇದನ್ನು ಹಬ್ಬದ ರೀತಿ ಪ್ರತಿಯೊಬ್ಬರು ಅವ್ರವ್ರ ಮನೆಯಲ್ಲಿ ಇದನ್ನು ಆಚರಣೆ ಮಾಡಬೇಕು. ಮತ್ತು ನಮ್ಮ ನರೇಂದ್ರ ಮೋದಿಯವರು ಹೇಗೆ ಹೇಳಿದಾರೋ ಹರ್ ಘರ್ ತಿರಂಗ ಅಂತ, ಪ್ರತಿ ಮನೆಗಳಲ್ಲೂ ಈ ಒಂದು ಸ್ವತಂತ್ರ ಬಾವುಟವನ್ನು ಆರಿಸ್ಬೇಕು. ನಮ್ಮ ಮನೆಯ ಹಬ್ಬದ ಥರ ನಾವೆಲ್ಲ ಆಚರಿಸ್ಬೇಕು. ಮತ್ತು ಎಲ್ಲ ಹೋರಾಟಗಾರರು ನಮಗಾಗಿ ಪ್ರಾಣ ತ್ಯಾಗ ಮಾಡಿರೋರನ್ನ ನಾವು ಖಂಡಿತ ಸ್ಮರಿಸಲೇಬೇಕು. ಮತ್ತು ಅವ್ರುಗಳಿಂದನೇ ಇವತ್ತು ನಾವೆಲ್ಲ ಸ್ವತಂತ್ರವಾಗಿ ಎಲ್ಲರೂ ಒಂದೇ ಅನ್ನೋ ಒಂದು ಭಾವನೆಯಲ್ಲಿ ಖುಷಿಯಿಂದ ನಾವೆಲ್ಲ ಬಾಳ್ತಾ ಇದ್ದೀವಿ ಅನ್ನೋದಕ್ಕೆ ಅವರೇ ಕಾರಣ. ಅವರೆಲ್ಲರನ್ನ ನಾವು ಕೊನೆ ತನಕ ಸ್ಮರಿಸೋಣ ಮತ್ತು ಅವರೆಲ್ಲರಿಗೂ ನಾವು ಜೈಕಾರವನ್ನು ಹೇಳ್ತಾ ಹೋಗ್ಬೇಕು. ಯಾಕಂದರೆ ಅವ್ರ ಪ್ರಾಣ ತ್ಯಾಗದಿಂದನೇ ಇವತ್ತು ನಾವು ಖುಷಿಯಿಂದ ಇರೋದಕ್ಕೆ ಸಾಧ್ಯ ಆಗಿದೆ. ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು.
ಈ ಆಗಸ್ಟ್ 11ನೇ ತಾರೀಕಿಂದ 15ನೇ ತಾರೀಕಿನವರೆಗೂ ಹರ್ ಘರ್ ತಿರಂಗ ಅಂತ ಪ್ರತಿ ಮನೆ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಬೇಕು ಅಂತ ನಮ್ಮ ಘನತೆವೆತ್ತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರ ಆದೇಶ ಮಾಡಿದ್ದಾರೆ. ಅವರ ಮಾತಿಗೆ ಹೂಗುಟ್ಟು ಎಲ್ಲ ಮನೆಗಳ ಮೇಲೂ ರಾಷ್ಟ್ರಧ್ವಜವನ್ನು ಹಾರಿಸಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈಗಾಗಲೇ ಸುಮಾರು ಜನ ಮನೆಗಳ ಮೇಲೆ ಹಾರಿಸಿದ್ದಾರೆ. ಇನ್ನು ನಾಳೆ ಏನು 15ನೇ ತಾರೀಕು ಇರೋದ್ರಿಂದ ನಾಳೆವರೆಗೂ ಹಾರಿಸ್ಬೋದು. ಇವತ್ತಿನ ಕಾರ್ಯಕ್ರಮ ಏನಿವತ್ತು ವಿಶ್ವವಾಣಿ ಫೌಂಡೇಶನ್ನು ಮತ್ತು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಪುಸ್ತಕ, ಬ್ಯಾಗು ವಿತರಣೆ ಇತ್ತು. ಇದು ಶಾಸಕರ ಹುಟ್ಟುಹಬ್ಬದಿಂದ ಇದುವರೆಗೂ ನಡ್ಕೊಂಡು ಬರ್ತಾನೆ ಇದೆ. ಅವ್ರಿಗೆ ಸಮಯದ ಅಭಾವದಿಂದ ಇವತ್ತು ಅವರು ಸೆಷನ್ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಇವತ್ತು ಅವ್ರ ಪುತ್ರರಂಥ ವಿಶ್ವವಾಣಿ ಫೌಂಡೇಶನ್ ಡೈರೆಕ್ಟರ್ ಅಂತ ಅಲೋಕರ್ ಬಂದಿದ್ದರು. ಅವರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರಾದಂಥ ಅಮರಾವತಮ್ಮನವರು, ನಮ್ಮ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ಇವತ್ತೆಲ್ಲ ವಿತರಣೆ ಮಾಡಿದ್ದೀವಿ.
ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.